असं काय म्हणलं?
काय म्हणलं? काय म्हणलं हो ना.
आ. असं.
मग तू बोला.
पल्ले.
ಹಿಂಗ ಕಳಿಸ್ಲಿ.
ಏ ಕೊಡ್ತಾನು.
Happy birthday.
ಮಸ್ತ್ ಅನ್ಸಾತು. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ 9 ಗಂಟೆ ಆಕ ಬಂದೈತೆ ನೋಡ್ರಿ. ಬೆಳಗ್ಗೆ ಎದ್ದು ಜಳಕ ಎಲ್ಲ ಮುಗಿಸ್ಬಿಟ್ಟು ಇನ್ನಿದ್ರೆ ನಿನ್ನೆ ಎಲ್ಲ ಅರ್ಬಿ ತೊಳೆದಿತ್ತಿಲ್ಲಲ್ರಿ, ಹೊರಗಡೆ ಹೋಗಿದ್ವಿ. ಹಾಗಾಗಿ ನಮ್ಮ ತಂಗಿ ಮಷಿನ್ಗೆ ಅರ್ಬಿ ಹಾಕಿಟ್ಟಿದ್ಲ, ಅದನ್ನೇ ಒಣಗ್ಸಕ್ಕೆ ಹಾಕಾಕಂತೀನಿ. ನಮ್ಮ ತಂಗಿ ಮಗ ನೋಡ್ರಿ, ಅದು ಏನು ಗುಬ್ಬಚ್ಚಿ ಸಾಕ್ಯಾರಲ್ಲ, ಅದ್ರ ದೇವಸ್ಥಾನ ಎಲ್ಲ ಅವನೇ ಮಾಡೋದು ಅಂದ್ರೆ ಅವನು ಹೇಳಿದ್ದಕ್ಕನ ತಂದಿದ್ದು. ಹಾಗಾಗಿ ಅವು ಕುರ್ದೆಲ್ಲ ಬೆಳಗ್ಗೆ ಎದ್ದು ಸಂಡಾಸೆಲ್ಲ ಮಾಡಿರ್ತಾವಲ್ಲ, ಅದನ್ನೆಲ್ಲ ಹೊರಗಡೆ ಹೋಗಿ ಜಾಡಿಸಿ ಮತ್ತು ಬೇರೆ ನೀರು ಮತ್ತು ಅದಕ್ಕೆ ಫುಡ್ ಎಲ್ಲ ಹಾಕಿ ಇಡಾಕಂತ ನೋಡ್ರಿ. ಅಂದ್ರೆ ಅದು ಬೇರೆ ಫುಡ್ ಯಾವುದು ತಿನ್ನಂಗಿಲ್ಲ, ಬರೀ ನವಣಕ್ಕಿ ಅಷ್ಟೇ ತಿಂತಾವು. ಅಂದ್ರೆ ಅದನ್ನು ಸಪ್ಪಿ ಎಲ್ಲ ಬಿಡಿಸ್ಕೊಂಡು ತಿಂತಾವು. ಹಾಗಾಗಿ ಅದು ಸಪ್ಪಿ ಎಲ್ಲ ಬಿದ್ದಿರ್ತೈತಲ್ಲ, ಅದನ್ನೆಲ್ಲ ಚೆಲ್ಲಿ ಕ್ಲೀನ್ ಮಾಡಿ ಇಡಾಕತ್ತಿದ್ದ. ಮತ್ತು ಅವನು ಸಣ್ಣವನು ಜಲ್ದಿ ಹೋಗ್ತಾನೆ ಸಾಲಿಗೆ, ಹಾಗಾಗಿ ಅವನು 10:30ಗೆ ಹೋಗ್ತಾನೆ, ಇವ 9 ಗಂಟೆಗೆ ಹೋಗ್ತಾನೆ. ಹಾಗಾಗಿ ಅವನಿಗೆ ಸ್ಕೂಲಿಗೆ ಬಿಟ್ಟು ಬರಾಕೆ ಹೋದ ನೋಡ್ರಿ ಸೈಕಲ್ ಮೇಲೆ. ಈಗಿದ್ರೆ ನಾನು ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೆ. ನಮ್ಮ ತಂಗಿ ಇದ್ರೆ ದೇವ್ರ ಪೂಜೆ ಮಾಡಾಕತ್ತಿದ್ಲು. ಇವತ್ತು ನಾಷ್ಟಕ್ಕಿದ್ರೆ ಸಾಬುದಾನಿ ಉಸುಳಿ ಮಾಡ್ಬೇಕಂತ ನೆನೆಸಿಟ್ಟಿದ್ಲ ನಿನ್ನೆ ರಾತ್ರಿನೇ. ಅಂದರೆ ಅವನು ಇವತ್ತು ನಮ್ಮ ತಂಗಿದು ಉಪವಾಸ ಇರುತ್ತಲ್ಲ, ಹಾಗಾಗಿ ಎಲ್ಲರಿಗೂ ಸಾಬುದಾನಿ ಉಸುಳಿನೇ ನಾಷ್ಟಕ್ಕೆ ಆಗುತ್ತಂತೇಳಿ ನೆನೆಸಿಟ್ಟಿದ್ಲು. ಅದನ್ನೇ ರೆಡಿ ಮಾಡಿಬಿಟ್ಟು ನಾಷ್ಟಕ್ಕೆ ಹಾಕಿ ಕೊಡ್ಬೇಕು ನೋಡ್ರಿ. ಯಾವಾಗಲೂ ಸಾಬುದಾನಿ ಮಾಡಬೇಕಾದ್ರೆ ನಾವು ಸಾಬುದಾನಿ ಹಾಕಿದ ತಕ್ಷಣ ಶೇಂಗದ ಪುಡಿನೂ ಹಾಕಿ ಬಿಟ್ಬಿಡ್ಬೇಕು, ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಫಸ್ಟಿಗೆ ನಾವು ಸಾಬುದಾನಿ ಹಂಗೆ ಮಿಕ್ಸ್ ಮಾಡಿಬಿಟ್ರೆ ಏನೈತಲ್ಲ ಸ್ವಲ್ಪ ಜಿಗಿಟ್ ಥರ ಬರುತ್ತೆ. ಹಾಗಾಗಿ ಶೇಂಗದ ಪುಡಿ ಒಟ್ಟಿಗೆ ಹಾಕಿಬಿಡ್ಬೇಕು. ಆವಾಗ ಬಿಡಿ ಬಿಡಿಯಾಗಿ ಟೇಸ್ಟಾಗಿ ಆಗುತ್ತೆ ರೀ. ಮತ್ತು ಶೇಂಗದ ಪುಡಿ ಹಾಕಿ ಚಲೋ ಹೊತ್ನಾಗೆ ಅದನ್ನ ಒಂದು 3-4 ನಿಮಿಷ ಹುರ್ಕೋಬೇಕಾಗುತ್ತೆ. ಅದನ್ನೇ ನಾನು ರೆಡಿ ಮಾಡಾಕಂತೀನಿ ನೋಡ್ರಿ. ಈ ಕಡೆ ಇದ್ರೆ ನಮ್ಮ ತಂಗಿನೂ ಪೂಜೆ ಎಲ್ಲ ಮಾಡಿದ್ಲು. ಇನ್ನಿದ್ರ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಸುಮ್ಮನೆ ಮಾತಾಡ್ಕೊತ ಕುಂತಿದ್ವಿ. ಅಂದ್ರೆ ನಮ್ಮ ತಂಗಿ ಅರ್ಬಿ ಹೊಲಿತಾರೆ, ಅದು ಕಸ್ಟಮರ್ ಬಂದುಬಿಟ್ಟು ಹೊಲಿ ಹೊಲಿ ಅಂತೇಳಿ ಕಿರಿಕಿರಿ ಮಾಡಾಕತ್ತಿದ್ರು. ಅಂದ್ರೆ ನಾನು ಊರಿಗೆ ಹೋಗಿದ್ದೀನಿ ಹೊಲ್ದು ಕೊಡು ಅಂತೇಳಿ ಆಕೆ ನನ್ನ ಹಾಕತ್ತಿದ್ಲು. ನೀ ಮೊದಲಿಂದ ರೊಕ್ಕ ಕೊಟ್ಟಿಲ್ಲ, ಏನು ಹೊಲಿಯೋದು, ಬರೀ ಪುಗ್ಸಟ್ಟನ್ನು ಹೊಲ್ದು ಕೊಡಬೇಕಾಗುತ್ತಂತ ಅನ್ನಾಕತ್ತಿದ್ಲು. ಅಂದ್ರೆ ಹೊಲ್ಸ್ಕೊಂಡು ಹೋಗ್ತಾರೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂತ 1500 ರೂಪಾಯಿ ಇನ್ನೂ ಬಾಕಿನೇ ಐತತ್ತ, ಅದನ್ನೇ ಕೊಟ್ಟಿಲ್ಲ, ಈಗ ಜಂಪರ್ ಹೊಲ್ದು ಕೊಡು ಅಂತ ಅನ್ನಾಕತ್ತಿದ್ರು. ಹಾಗಾಗಿ ಅದನ್ನ ರೊಕ್ಕ ಕೊಡು ಅಂತ ಆಕಿನೂ ಕೇಳಾಕತ್ತಿದ್ಲು. ಅಂದ್ರೆ ಒಬ್ಬೊಬ್ರು ಹಾಗೆ ಇರ್ತಾರೆ, ಭಾಳ ಕಟ್ಟಿರ್ತಾರು, ಜಲ್ದಿ ಕೊಡಂಗೇ ಇಲ್ಲ. ಹಾಗಾಗಿ ಅದನ್ನೇ ಕೇಳಾಕತ್ತಿದ್ಲು. ಆಯ್ತು ಹೊಲ್ದು ಕೊಡ್ತೀನಿ ಅಂತ ಅಂದ್ಲು. ಈಗ ನಮ್ಮ ತನಗೆ ಈ ರೀತಿ ಕ್ಲಿಪ್ಪಿಗೆ ಹಾಕೋದು ಅದು ರಬ್ಬರ್ ಬ್ಯಾಂಡ್ ಬರ್ತಾವಲ್ರಿ, ಹೊರಗಡೆ ಎಲ್ಲ ಸಿಗ್ತಾವಲ್ಲ, ಅದನ್ನೇ ಅರ್ಬಿಯಿಂದ ಹೊಲದು ಕೊಟ್ಟಿದ್ಲು. ನೋಡಿ ಹೆಂಗೆ ಅನ್ಸುತ್ತಂತ ಮತ್ತು ಇನ್ನೊಂದೆರಡು ಹೊಲ್ದು ಕೊಟ್ಟನಂತೆ ಅದನ್ನೇ ರೆಡಿ ಮಾಡಿ ಕೊಟ್ಟಿದ್ಲು. ತನು ಇದ್ರೆ ಹೆಂಗೆ ಕಾಣ್ಸಾಕತೈತಿ ನೋಡಿ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಅರ್ಬಿ ಇದ್ದಿರ್ತಾವಲ್ರಿ, ಸ್ವಲ್ಪ ಸ್ವಲ್ಪ ಅದನ್ನ ಈ ರೀತಿ ಮಾಡಿಬಿಟ್ಟು ಒಂದು ಅವು ಸಿಗ್ತಾವೆ ಕ್ಲಿಪ್ಲ, ಅದಕ್ಕೆ ಫ್ಯೂಕಲ್ ಹಾಕಿ ಅಂಟ್ಸಿದ್ರಾಯ್ತು, ಮಸ್ತ್ ಕಾಣ್ತಾವಲ್ರಿ ಹೊರಗಡೆಯಿಂದ ತೊಗೊಳಕ್ಕಿಂತ. ಹಂಗಾಗಿ ಅದನ್ನೇ ರೆಡಿ ಮಾಡಿದ್ಲು. ಈಗಿದ್ರೆ ತನು ಮತ್ತು ನಮ್ಮ ಮನೆಯವರು ಹಾಲು ಮತ್ತು ಮೊಸರು ತರಾಕ್ ಹೊಂಟಾರ ನೋಡ್ರಿ. ಇಲ್ಲೇ ಸಮೀಪ ಐತಿ, ಆದ್ರೆ ನಮ್ಮ ತನುಗೆ ಬುಲೆಟ್ ಮೇಲೆ ಹೋಗ್ಬೇಕಂತ ಮತ್ತು ಬುಲೆಟ್ ಕಲಿಬೇಕಂತ ಅನಾಕತ್ತಿದ್ಲು. ಅಂದ್ರೆ ಅಕ್ಕಿ ಕಲ್ಸೋದಂದ್ರೆ ಸ್ವಲ್ಪ ಕಷ್ಟ ನರಿ, ಯಾಕಂದ್ರೆ ಅದನ್ನೂ ವಜ್ಜಿರುತ್ತೆ ಮತ್ತು ಕಲ್ಸೋದಂದ್ರೆ ಅದು ಜಸ್ಟ್ ಸ್ವಲ್ಪ ಒಂದು ಏನಂತ ಗೇರ್ ಚೇಂಜ್ ಮಾಡಿಬಿಟ್ರಿತ್ತು ಬೌ ಅಂತ ಹೋಗೇ ಬಿಡುತ್ತೆ. ಹಾಗಾಗಿ ಕಲ್ಸೋದು ಸ್ವಲ್ಪ ಕಷ್ಟನೇ. ಆಲ್ರೆಡಿ ಗಾಡಿ ಬರೋರಿಗೆ ಕಲಿಸ್ಬೇಕು, ನಿನಗೆಲ್ಲ ಕಲ್ಸಕ್ಕೆ ಬರಲ್ಲ ಅಂತ ಅನ್ನಕತ್ತಿದ್ರು. ಆಯಿತು ಇಲ್ಲೇ ಹೋಗಿರೋ ಬರನ್ರಿ ಪಪ್ಪ ಅಂತ ತನ್ನ ಕರ್ಕೊಂಡು ಇವರು ಅಂಗಡಿಗೆ ಹೋದರು. ಈಗಿದ್ರೆ ನಾವು ಮಧ್ಯಾಹ್ನ ಊಟ ಎಲ್ಲ ಆಯಿತು. ಇನ್ನು ಸಂಜೆಗೆ ಅಡುಗೆ ರೆಡಿ ಮಾಡಾಕಂತೀನಿ ನೋಡ್ರಿ ಒಂದೊಂದಾಗಿ. ಅಂದ್ರೆ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಫಸ್ಟಿಗೆ ಬಾಸುಂದಿ ಮಾಡ್ರೈತಂತ ನಾನು ರೆಡಿ ಮಾಡಾಕಂತಿದ್ರೆ ಹೊರಗಡೆಯಿಂದ ತರ್ತೀನಂತಂದರು. ನಾನಿದ್ರೆ ಮನ್ಯಾಗ ಮಾಡೋನು ಮಸ್ತ್ ಆಗುತ್ತೆ ಹೊರಗಡೆಗಿಂತ ಅಂತ. ಈಗಿದ್ರೆ ನಾನು 1 ಲೀಟ್ರಷ್ಟು ಹಾಲನ್ನು ಕಾಸಾಕಿಟ್ಟು ಅದನ್ನು ಒಂದು 15-20 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಅದು ಸ್ವಲ್ಪ ಏನು ಗಟ್ಟಿ ಆಗುತ್ತಲ್ಲ ಆವಾಗ ಇದು ಪೇಡೆ ಅಥವಾ ಖವಾ ಅಥವಾ ಕುಂದ ಯಾವುದಾದ್ರೂ ಹಾಕಿಬಿಟ್ಟು ಅದನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಟೇಸ್ಟ್ ಮಸ್ತ್ ಇರುತ್ತೆ ರೀ ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಮಾಡಿದ್ದು ಫ್ರೆಶ್ ಆಗಿರುತ್ತಲ್ಲ. ಹೊರಗಡೆ ಆದರೆ ಮಹಾರಾಷ್ಟ್ರ ಒಳಗಂತೂ ಏನಂತಾರೆ ಬಾಸುಂದಿ ಮತ್ತು ಅದು ಇನ್ನೊಂದು ಮೊಸರಿಂದ ಮಾಡ್ತೀವಲ್ಲ ಅದು ಜಾಸ್ತಿ ಸಿಗುತ್ತೆ. ಆದರೆ ಮನ್ಯಾಗ ಮಾಡಿದ್ದೆ ಬೆಸ್ಟ್ ಆಗುತ್ತೆ ಅಂತೇಳಿ ನಾನು ಈಗ ಹಾಲನ್ನು ಕುದಿಸ್ಬಿಟ್ಟು ಒಂದು 20 ನಿಮಿಷ ಅದಕ್ಕೆ ಸ್ವಲ್ಪ ಅದು ಖವಾ ಅಂದ್ರೆ ಖೋವಾ ಮತ್ತು ಒಂದು 1/4 kg ಅಷ್ಟು ಪೇಡೆ ಹಾಕಿಬಿಟ್ಟು ಮತ್ತೊಂದು 15 ನಿಮಿಷ ಕುದಿಸ್ಕೊಂಡು ಸಕ್ಕರೆ ಪುಡಿ ಹಾಕಿ, ಸಾರಿ ಏಲಕ್ಕಿ ಪುಡಿ ಹಾಕಿಬಿಟ್ರೆ ಬಾಸುಂದಿ ರೆಡಿ ಆಗುತ್ತೆ ನೋಡ್ರಿ. ಟೇಸ್ಟ್ ಸಖತ್ತಾಗಿರುತ್ತೆ. ಹಂಗನೂ ತಿನ್ಬೋದು, ಇಲ್ಲಾಂದ್ರೆ ಪುರಿ ಸಂಗಟು ತಿನ್ಬೋದು. ಹಂಗಾಗಿ ಅದನ್ನ ರೆಡಿ ಮಾಡಿ ಇಟ್ಟ್ಯಾರ. ಈಗ ತನು ಮತ್ತು ನಮ್ಮ ತಂಗಿ ಮಕ್ಕಳು ಆಟ ಆಡಕ್ಕಂತಿದ್ರು. ದೊಡ್ಡವಾಗಿದ್ರೆ ಸುಮ್ಮನೆ ಸೈಲೆಂಟಾಗಿ ಕುಂದ್ರಾಕ ಇಷ್ಟ ಆಗುತ್ತೆ, ಆದರೆ ಸಣ್ಣವನಿಗೆ ಮಾತ್ರ ಜಾಸ್ತಿ ಓಡಾಡ್ಬೇಕು. ಹಾಗಾಗಿ ಏನಾದರೂ ಆಟ ಆಡ್ತಾನೆ ಇರ್ಬೇಕು, ಜಿಗಿದಾಡ್ಕೊಂಡು ಕುಣಿದಾಡ್ಕೊಂಡು. ಹಾಗಾಗಿ ಫುಟ್ಬಾಲ್ ಆಡಾಕತ್ತಿದ್ರು. ಹೊರಗಡೆ ಆಕಾಶ ಒಳಗೆ ಎಷ್ಟು ಚಂದ ಕಲರ್ ಬಂದಿತ್ತು ನೋಡ್ರಿ, ಪಿಂಕ್ ಕಲರ್. ಇವೊಂದು ದೊಡ್ಡವನು ನೋಡ್ರಿ ಅದನ್ನ ರೆಡಿ ಮಾಡ್ಯಾನ ತಾನೇ. ಅಂದ್ರೆ ಸ್ಕೇಟಿಂಗ್ ಇದ್ವಲ್ಲ ಅದನ್ನ ಅದ್ರದ್ದೆಲ್ಲ ಚಾಕ್ ತೆಗೆದ್ಬಿಟ್ಟು ಅದಕ್ಕೊಂದು ಬೋರ್ಡಿಗೆ ಜಾಯಿಂಟ್ ಮಾಡಿಬಿಟ್ಟು ಈ ರೀತಿ ಆಡಾಕಂತಿದ್ದ. ಹಂಗಾಗಿ ನಾವು ಸ್ವಲ್ಪ ಹೊತ್ತು ಮಾತಾಡ್ಕೊತ ಕುಂತ್ಬಿಟ್ಟು ಈಗಿದ್ರೆ ಸಂಜೆ ಅಡುಗೆಗೆ ಸ್ವಲ್ಪ ಪನ್ನೀರ ಮತ್ತು ಬೇಕಾಗಿದ್ದ ಕಾಜು ಅದು ಅದನ್ನೇ ತರೋಣಂತೇಳಿ ನಾನು ಮತ್ತು ನನ್ನ ತಂಗಿ ಮಾರ್ಕೆಟ್ಗೆ ಹೊಂಟೀವಿ ನೋಡ್ರಿ. ಮಾರ್ಕೆಟ್ಗೆ ಅಂದ್ರೆ ಈಗ ಚೌಕ್ ಅಂತಾರಲ್ಲ, ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಅಂದ್ರೆ ಇಲ್ಲೇ ಮನೆ ಹತ್ರನೂ ಸಿಗ್ತಾವ, ಆದ್ರೆ ಫ್ರೆಶ್ ಇರಂಗಿಲ್ಲತ್ತ ಪನ್ನೀರ, ಭಾಳ ದಿವ್ಸದಿಂದ ಇಟ್ಟಿರ್ತಾರೆ.
ಮತ್ತಂತೇಳಿ ಅಲ್ಲಿ ಫ್ರೆಶ್ ಆಗಿ ಸಿಗ್ತಾವೆ. ಮತ್ತು ಕೇಕ್ನು ತರ್ಬೇಕಂತೇಳಿ ಇಬ್ಬರು ಕೂಡಿ ಹೊಂಟಿವಿ ನೋಡ್ರಿ. ನನಗೆಲ್ಲ ಮಾರ್ಕೆಟ್ನಾಗ ಗಾಡಿ ಹೊಡ್ಯೋದು ಅಷ್ಟು ಅಂದ್ರೆ ಭಯ ಆಗುತ್ತೆ. ಆದ್ರೆ ನಮ್ಮ ತಂಗಿ ಮಾತ್ರ ಎಲ್ಲ ಕಡೆ ಗಾಡಿ ತೊಗೊಂಡು ಹೋಗ್ತಾಳೆ. ಅಂದ್ರೆ ರೂಢಿ ಮೇಲೆ ಹೋಗುತ್ತಲ್ರಿ, ನನಗೂ ಬರುತ್ತೆ, ಆದ್ರೆ ಭಯ ಮಾತ್ರ ಜಾಸ್ತಿ ಇರುತ್ತೆ. ಅಂದ್ರೆ ನಾವು ಸಾವಕಾಶ ಹೋದ್ರೂ ಎದ್ರಿನವ್ರು ಗಾಡಿ ಸ್ಪೀಡಪ್ ಅಂತ ಏನೈತಲ್ಲ, ಫುಲ್ ಕೈಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಗಾಡಿ ಹೊಡಿಬೇಕಾದ್ರೆ ಸ್ವಲ್ಪ ಆ ಧೈರ್ಯನೂ ಇರ್ಬೇಕ್ರಿ, ಇಲ್ಲಾಂದ್ರೆ ಫುಲ್ ಅನ್ಸ್ದೀವಿ ಅಂದ್ರೆ ಜಾಸ್ತಿ ಅದೇ ಅಂತಾರಲ್ಲ, ಗಾಡಿ ಹೊಡ್ಯಾಕನೇ ಆಗಂಗಿಲ್ಲ. ಪ್ರಾಕ್ಟೀಸ್ ಮೇಲೆ ಹೋಗುತ್ತೆ. ಈಗ ಚೌಕ ಹತ್ರ ಬಂದೀವಿ ನೋಡ್ರಿ. ಅಂದ್ರೆ ನನಗೂ ಅದ್ರ ಬಗ್ಗೆ ಅಂದ್ರೆ ಇದಕ್ಕೆ ಯಾವ ಚೌಕ್ ಅಂತಾರೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಚೌಕ್ ಅನ್ನಕತ್ತಿದ್ಲು. ಹಂಗಾಗಿ ಅಲ್ಲಿ ಬಂದು ಪನ್ನೀರ್ ತೊಗೊಂಡು ಮತ್ತು ಈಗ ಒಂದು ಸ್ವಲ್ಪ ಸಣ್ಣ ಕೋಲ್ಡ್ ಕೇಕ್ನು ತೊಗೊಂಡು ಹೋಗೋಣಂತ ಫೈನಲಿ ತೊಗೊಂಡು ಮನೆಗೆ ಬಂದ್ವಿ ನೋಡ್ರಿ. ಇನ್ನು ರಾತ್ರಿ ಊಟಕ್ಕೆ ಇವತ್ತು ಪನ್ನೀರ ಮತ್ತು ಕಾಜು ಮಸಾಲ ಮತ್ತು ಬಟರ್, ಸಾರಿ ಅಂತಾರು, ಗ್ರೀನ್ ಮಟರ್ ಮಸಾಲ ಅಂದ್ರೆ ಬಟಾಣಿ ಮಸಾಲ ರೆಡಿ ಮಾಡಬೇಕು ಮತ್ತು ನಾನ್ ಮಾಡ್ಬೇಕಂತ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ರೀ. ಅಂದ್ರೆ ಹೊರಗಡೆಯಿಂದ ತರ್ತೀನಂತ ಅನ್ನಕತ್ತಿದ್ರು, ನನಗೆ ಹೊರಗಿಂದ ಇಷ್ಟ ಆಗಲ್ಲ, ನಾನೇ ಮಾಡ್ತೀನಂತೆ ನಾನು ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಇದ್ರ ಕಾಜು ಮಸಾಲ ಮತ್ತು ಮಾಡಿಬಿಟ್ಟು ಆಮೇಲೆ ಬಟ್ ನಾನು ರೆಡಿ ಮಾಡ್ಕೋಬೇಕು. ಹಿಟ್ಟು ಕಲಸಿಟ್ಟಿನಿ ಆಲ್ರೆಡಿ. ನಾನು ಯಾವ ರೀತಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಲ್ರಿ. ಹಾಗಾಗಿ ಟೇಸ್ಟ್ ಅಂತೂ ಮಸ್ತ್ ಇರ್ತಾವೆ ಹೊರಗಡೆಯಿಂದ ತರೋಕ್ಕಿಂತ. ಈ ಕಡೆ ನಾನು ಪನ್ನೀರ ಮತ್ತು ಕಾಜು ಎಲ್ಲ ಹುರಿದ್ಬಿಟ್ಟು ಇಟ್ಟಿದ್ದೀನಿ ಮತ್ತು ಮಸಾಲಾನೂ ರೆಡಿ ಮಾಡ್ಕೊಳಕಂತಿದ್ದೆ ರೀ. ಮತ್ತು ಈ ಕಡೆ ಅದು ಗ್ರೀನ್ ಮಟ್ರ ಅಂದ್ರೆ ಅದು ಬಟಾಣಿ ಕುದ್ಸಾಕೆ ಇಟ್ಟಿದ್ವಿ. ಆಮೇಲೆ ಒಂದೇ ಮಸಾಲ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಮಸಾಲ ತೆಗೆದು ಇದು ಏನು ಬಟಾಣಿ ಕುದಿಸಿರ್ತೀವಲ್ರಿ, ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಅದು ಬಟಾಣಿ ಮಸಾಲ ಆಗುತ್ತೆ.
ಏ ತನು.
ಅಂದ್ರೆ ನಮ್ಮ ತಂಗಿ ಗಂಡಗೆ ಬಟಾಣಿ ಮಸಾಲ ಬೇಕಾಗಿತ್ತಂತ, ಹಂಗಾಗಿ ಎರಡು ರೆಡಿ ಮಾಡ್ರೈತಂತ ರೆಡಿ ಮಾಡಾಕಂತೀವಿ ನೋಡ್ರಿ. ಸಿಂಪಲ್ಲಾಗೆ ಆಲ್ಮೋಸ್ಟ್ ಅಡ್ಗಿನೂ ರೆಡಿ ಆಗಿ ಬಂದೈತಿ. ಇನ್ನು ನಾನು ಅಷ್ಟೇ ರೆಡಿ ಮಾಡಬೇಕು.
ಚಲೋ ಐತಿ, ಸೂಪರ್ ಒನ್.
ಈಗ ನಾನು ರೆಡಿ ಮಾಡಾಕಂತೀನಿ ನೋಡ್ರಿ. ನಾನು ರೆಡಿ ಮಾಡಿ ಕೊಡಾಕತ್ತೆ. ನಮ್ಮ ತಂಗಿದ್ರೆ ಬೆನ್ಸಾಕತ್ತಿದ್ಲು. ಅಂದ್ರೆ ಅದು ಹಿಡಿದು ತವಾ ಇದ್ದಿತ್ತಿಲ್ಲ ರೀ, ಹಿಂಗಾಗಿ ಸ್ವಲ್ಪ ಕಷ್ಟ ಅಂತ ಆಗಕತ್ತಿತ್ತು. ಅಂದ್ರೆ ಅದು ಹಿಡಿದು ಇದ್ಬಿಟ್ರೆ ಈಜಿಯಾಗೆ ಬೆನ್ಸ್ಕೋಬೋದು. ನಾನಿದ್ರೆ ಈ ರೀತಿ ಅರ್ಬಿಲೆ ಬೆನ್ಸ್ನಂತೇಳಿ ಬೆನ್ಸಾಕತ್ತಿದ್ದೆ ರೀ. ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಂತ ನಮ್ಮ ತಂಗಿ ಬಂದಿದ್ಲು, ಆದ್ರೆ ಹೊಚ್ಚೆ ಬಿಡಾಕತ್ತಿದ್ಲು. ಅಂದ್ರೆ ಆಕೆಗೆ ಅಷ್ಟೊಂದು ಸರಿಯಾಗಿ ಮಾಡಕ್ಕೆ ಬರಂಗಿಲ್ಲ ಅಲ್ರಿ. ನನಗೆ ಪ್ರಾಕ್ಟೀಸ್ ಐತಿ, ಅಂದ್ರೆ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಅಂದ್ರೆ ಹೊರಗಡೆ ತರೋಕ್ಕಿಂತ ಮನ್ಯಾಗ ಮಾಡಿಬಿಟ್ರೆ ಎಷ್ಟು ಮಸ್ತ್ ಆಗ್ತಾವಲ್ರಿ. ಎಲ್ಲರೂ ಹಾಗೆ ಅನ್ನಕತ್ತಿದ್ರು, ಹೊರಗಡೆಕ್ಕಿಂತ ಭಾರಿ ಆಗ್ಯಾವು ಕಾಜು ಮಸಾಲ ಆಗಲಿ ಮತ್ತು ನಾನಾಗಲಿ, ಹಾಗಾಗಿ ಅನ್ನಕತ್ತಿದ್ರು. ನಮ್ಮ ತಂಗಿ ಮಗ ಯಾವ ರೀತಿ ಅಂತಂತೇಳಿ ನೀವು ಕೇಳಿಸ್ಕೊಂಡ್ರಿಲ್ಲ, ಏಕ್ ನಂಬರ್ ಆಗ್ಯಾವಂತ ಅಷ್ಟು ಇಷ್ಟ ಆಗಿತ್ತು. ಫಸ್ಟ್ ಒಂದು ತಿಂದ್ಬಿಟ್ಟು ಮತ್ತೆ ನೀಡ್ಕೊಳಕ್ಕೆ ಬಂದಿದ್ದ. ಬಾಜಿ ಆಗಲಿ ಮತ್ತು ನಾನಾಗಲಿ ಸಖತ್ತಾಗೆ ಬಂದಿದ್ನು ನೋಡ್ರಿ. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿನಿಲ್ಲ ನಾನು ರೆಸಿಪಿ ರೀ. ಮತ್ತು ನಮ್ಮ ಮನೆಗೆ ಹೋದಾಗ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಆಗುತ್ತಾ, ಆದರೆ ಇಲ್ಲಿ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ನಾನು ಟ್ರೈಫಾಡ್ ತಂದಿಲ್ಲ. ಹಾಗಾಗಿ ಒಬ್ಬರೇ ವಿಡಿಯೋ ಮಾಡಕ್ಕೆ ಕೊಟ್ಬಿಟ್ರೆ ಅವರಿಗೆ ಬೇಸರ ಅಂತ ಅನಿಸುತ್ತಲ್ಲ, ಹಾಗಾಗಿ ನಾನು ಯಾವುದೇ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ.
ಟ್ರೈಫಾಡ್ ಇದ್ಬಿಟ್ರೆ ಅದು ಟ್ರೈಫಾಡ್ ಹಾಕಿ ಇಟ್ಬಿಟ್ರೆ ಆಯಿತು, ಈಸಿಯಾಗಿ ನಾವು ಅಡುಗೆ ಮಾಡ್ತಾಯಿದ್ರೆ ಹಿಂದ್ಗಡೆ ಬೇಕಂದಷ್ಟು ಇಟ್ಬಿಟ್ಟು ಕಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕೆ ಬರುತ್ತೆ. ಆದ್ರೆ ಈಗ ಮಾತ್ರ ಆಗಂಗಿಲ್ಲಲ್ರಿ. ಹಾಗಾಗಿ ಎಷ್ಟು ಆಗುತ್ತಲ್ಲ ಅಷ್ಟೇ ಸಿಂಪಲ್ಲಾಗಿ ಲಾಗ್ನೂ ಮಾಡಿದ್ದು. ಈಗಿದ್ರೆ ನಾವು ಕೇಕ್ ಕಟ್ ಮಾಡಾಕಂತೀವಿ ನೋಡ್ರಿ. ಏನು ಸ್ಪೆಷಲ್ ಅಂತಿಲ್ಲ, ಆದರೂ ಸುಮ್ಮನೆ ಎಲ್ಲರೂ ಕೂಡ್ಬಿಟ್ಟು ಕೇಕ್ ಕಟ್ ಮಾಡಿ ತಿನ್ನೋಣಂತೆ ಹಾಗಾಗಿ ತಂದಿದ್ವಿ. ಅಂದರೆ ಎಲ್ಲರೂ ಕೂಡಿದಾಗ ಏನಾದರೂ ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡೋದಂತ ಈ ರೀತಿ ಮಾಡಿದಷ್ಟ. ನಮ್ಮ ತಂಗಿ ಗಂಡು ಫೋಟೋ ಎಲ್ಲ ತೆಗಿತಿದ್ದಮ್ಮ ಅಂತ ತನಗೆ ನಡುವೆ ಕೂಡಿಸ್ಬಿಟ್ಟು ಈಚೆ ಕಡೆ ಈಚೆ ಕಡೆ ನಮ್ಮ ತಂಗಿ ಮಕ್ಕಳು ಕುಂತ್ಬಿಟ್ಟು ಸಿಂಪಲ್ಲಾಗಿ ಕೇಕ್ನು ಕಟ್ ಮಾಡಿದೀವಿ ನೋಡ್ರಿ. ಅಂದರೆ ಏನಾದರೂ ಸ್ಪೆಷಲ್ ಇರಬೇಕಂತೇನಿಲ್ಲ, ಖುಷಿ ಪಡಾಕ ಏನಾದರೂ ಒಂದು ಕಾರಣ ಹುಡುಕಾಡ್ಬಿಟ್ಟು ಕೇಕ್ ಕಟ್ ಮಾಡಿ ತಿನ್ನೋದು ಅಂದರೆ ಮಕ್ಕಳಿಗೆಲ್ಲ ತಿನ್ಬೇಕಂತ ಅನ್ಸಿತ್ತಂತೆ ತಂದಿದ್ವಿ. ಹಾಗಾಗಿ ಹಂಗೆ ಮೂರು ಮಂದಿ ಕೂಡಿ ಕಟ್ ಮಾಡಿ ತಿನ್ನಾಕ ಸ್ಟಾರ್ಟ್ ಮಾಡಿದ್ರು. ಈಗಿದ್ರೆ ಇನ್ನು ಊಟ ಎಲ್ಲ ಮಾಡ್ಬೇಕು ನೋಡ್ರಿ. ಅಡುಗೆನೂ ಎಲ್ಲ ರೆಡಿ ಮಾಡಿ ತಂದು ಇಟ್ಟಿದ್ವಿ. ಫಸ್ಟಿಗೆ ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಣಂತೆ ಕೇಕ್ ಕಟ್ ಮಾಡಾಕತ್ತಿದ್ರು. ಅಂದ್ರೆ ಮಕ್ಕಳಿಗೆಲ್ಲ ಈ ರೀತಿ ಇಷ್ಟ ಆಗುತ್ತಲ್ರಿ ಕೇಕ್ ಅಂದ್ರೆ, ಅದಕ್ಕಾಗಿ ತಂದಿದ್ದೀವಂತೆ. ಕಟ್ ಮಾಡಿಬಿಟ್ಟು ಒಬ್ರಿಗೊಬ್ರು ತಿನ್ನಿಸಿ ಖುಷಿ ಪಡೋದು ಅಷ್ಟೇ ರೀ. ಮಕ್ಕಳಿಗಂತೂ ಜಾಸ್ತಿ ಇಷ್ಟ ಆಗುತ್ತಲ್ಲ. ಈಗಿದ್ರೆ ಈ ಕಡೆ ಎಲ್ಲನೂ ಅಡುಗೆ ಮಾಡಿ ತಂದಿಟ್ಟಿದ್ದೀವಿ ನೋಡ್ರಿ. ಬಾಸುಂದಿ ನಾನು ರೆಡಿ ಮಾಡಿದ್ದೆ, ಮತ್ತು ಹೊರಗಡೆಯಿಂದನೂ ಸ್ವಲ್ಪ ತಂದಿದ್ದೀವಿ, ಒಂದು 1/4 ಕೆಜಿ ಅಷ್ಟೇ ರೀ. ಆದರೆ ಹೊರಗಡೆ ತಂದೋದಕ್ಕಿಂತ ಮನೆಯೊಳಗೆ ಜಾಸ್ತಿ ಮಾಡಿದ್ದು ಜಾಸ್ತಿ ಟೇಸ್ಟ್ ಆಗಿತ್ತು. ಹಾಗಾಗಿ ಎಲ್ಲ ಮಕ್ಕಳೆಲ್ಲ ಕೇಕ್ ಯಾವ ರೀತಿ ತಿನ್ನಾಕತ್ತಿದ್ರು. ಕೋಲ್ಡ್ ಕೇಕ್ ಅಂದರೆ ಜಾಸ್ತಿ ಇಷ್ಟ ಆಗುತ್ತಲ್ರಿ ಮಕ್ಕಳಿಗೆ, ಮತ್ತು ಅದು ತಿಂದಂಗೂ ಅನ್ಸಂಗಿಲ್ಲ. ಆದರೆ ಕ್ರೀಮ್ ಕೇಕ್ ಇರುತ್ತಲ್ಲ, ಅದು ಸ್ವಲ್ಪ ತಿನ್ನಕ್ಕೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ. ಈಗ ಕೇಕ್ ಕಟ್ ಮಾಡಿ ಎಲ್ಲರೂ ತಿಂದ್ಬಿಟ್ಟು ಇನ್ನು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಕಾಜು ಮತ್ತು ಪನ್ನೀರ್ ಹಾಕಿಬಿಟ್ಟು ಮಸಾಲ ಅಂದ್ರೆ ಗ್ರೇವಿ ಮಾಡಿದ್ದು, ಮತ್ತು ಅದು ಬಟಾಣಿ ಗ್ರೇವಿನೂ ಮಾಡಿದ್ದು. ಮತ್ತು ನಾನು ಎಷ್ಟು ದೊಡ್ಡ ದೊಡ್ಡ ಮಾಡಿದ್ದೀನಿ ನೋಡ್ರಿ. ಅಲ್ಲಿ ಸಣ್ಣ ಸಣ್ಣ ಮಾಡಿಬಿಟ್ರೆ ಜಾಸ್ತಿ ಮಾಡ್ಬೇಕಂತೇಳಿ ನಾನು ದೊಡ್ಡ ದೊಡ್ಡನ್ನ ಮಾಡಿಬಿಟ್ಟಿದ್ದೀನಿ. ಜಲ್ದಿ ಆಗುತ್ತೆ, ಒಂದು ಬರ ಎರಡು ತಿಂದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ಆಗುತ್ತೆ, ಮತ್ತು ಬೇಕಂತೆ ಅನ್ಸಂಗಿಲ್ಲ ನೋಡ್ರಿ. ಎಲ್ಲರೂ ಒಂದು ಅಥವಾ ಒಂದೂವರೆ ಅಷ್ಟೇ ತಿಂದಿದ್ದು, ಎರಡು ಯಾರಿಗೆ ತಿನ್ನೋಕ್ಕಾಗಿಲ್ಲ, ಅಷ್ಟೇ ದೊಡ್ಡ ಮಾಡಿಬಿಟ್ಟಿದ್ದೆ. ಅಂದ್ರೆ ಹೊರಗಡೆ ಎಲ್ಲ ಯಾವ ರೀತಿ ಸಿಗ್ತಾವಲ್ರಿ ಹೋಟೆಲ್ ಒಳಗೆ, ಅದೇ ರೀತಿ ಮಾಡಿದ್ದು. ಒಂದು ಎರಡು ಮೂರು ಮಾತ್ರ ಸ್ವಲ್ಪ ಜಾಸ್ತಿನೇ ಹೊತ್ತಿದ್ದು. ಅಂದ್ರೆ ಬೆನ್ಸಾಮಂದಾಗ ಅದು ಒಳಗಡೆ ಏನು ಕಹಿ ಅನ್ಸಂಗಿಲ್ಲ ರೀ, ಮ್ಯಾಲೆ ಸ್ವಲ್ಪ ಕಪ್ಪಾಗಿರ್ತೈತೆ ಅಷ್ಟೆ. ಈಗಿದ್ರೆ ನಮ್ಮ ತಂಗಿ ಮಗ ವಿಡಿಯೋ ಮಾಡಾಕತ್ತಿದ್ದ ನೋಡ್ರಿ. ಯಾವ ರೀತಿ ವಿಡಿಯೋ ಮಾಡೋಣ ಎಲ್ಲ ಆ್ಯಂಗಲ್ದಿಂದ ಸ್ವಲ್ಪ ಸ್ವಲ್ಪ ಅಳಗಾಡ್ಸ್ಬಿಟ್ಟು ತೋರ್ಸೋಣ, ಆದ್ರೂ ಚಲೋ ಮಾಡಿದ್ದ ದೊಡ್ಡವ ರೀ. ಈಗ ಮಸ್ತಾಗೆ ಪ್ಲೇಟ್ನು ರೆಡಿ ಆಗೈತೆ ನೋಡ್ರಿ. ಬಾಸುಂದಿ ಮತ್ತು ಎಲ್ಲ ಮಸಾಲ ಎಲ್ಲ ಪಲ್ಯ ಊಟ ಮಾಡಿಬಿಟ್ಟು ಲಾಸ್ಟಿಗಿದ್ರೆ ನಮ್ಮ ತಂಗಿ ಗಂಡ ಬಾಸುಂದಿ ಹಾಕಿ ಅಂತ ಅನ್ನಕತ್ತಿದ್ದ. ಆದ್ರೆ ನಮ್ಗೆ ನೆನಪೇ ಇಲ್ಲ, ನಾವು ಊಟ ಮಾಡೋದು ಮತ್ತು ಮಾತು ಹೇಳೋದ್ರಾಗನ ಬಿಜಿ ಇದ್ವಿ. ಅಂದ್ರೆ ಎಷ್ಟು ಸಲ ಹೇಳೋದು ಅಂತ ಆ ಆ ಮಾಡಾಕತ್ತಿದ್ರು ಅವರು. ನಮ್ಮ ತಂಗಿ ಮಗ ಇದ್ರೆ ಆ ಆ ಮಾಡಾಕತ್ತಿ ನನ್ನ ಪಪ್ಪ ಅಂತ ಹೇಳಿಬಿಟ್ಟು ಆ ಥರ ಆ್ಯಕ್ಷನ್ ಮಾಡಿ ತೋರ್ಸಾಕತ್ತಿದ್ದ. ಅಸ ನೀವು ಅಂದ್ರೆ ಹಿಂಗೆ ಮಾಡಾಕತ್ತೀರಿ ಅಂತ ಅಂತ ಹೇಳಾಕತ್ತಿದ್ದ. ಅದನ್ನೇ ಎಲ್ಲರೂ ಕೂಡಿ ನಗಾಕತ್ತಿದ್ವಿ. ಅಂದ್ರೆ ಮಕ್ಳು ಏನಾದರೂ ಸ್ವಲ್ಪ ಕಾಮಿಡಿಯಾಗಿ ಹೇಳಿದಾಗ ನಮಗೂ ಜಾಸ್ತಿ ಖುಷಿ ಆಗುತ್ತಲ್ರಿ. ಈಗ ಫೈನಲಿ ಆಲ್ಮೋಸ್ಟ್ ಎಲ್ಲರದು ಊಟ ಆಗಕ್ಕೆ ಬಂದೈತಿ. ಲಾಸ್ಟಿಗೆ ಬಾಸುಂದಿ ತಿನ್ನಾಕ ಅಂದ್ರೆ ಐಸ್ ಕ್ರೀಮ್ ಥರ ಇರುತ್ತಲ್ಲ, ಫ್ರಿಜ್ನಾಗ ಇಟ್ಟಿದ್ವಿ ಮಾಡಿಬಿಟ್ಟು.
ते बघ, ते कसं बघायला बघ की मम्मी याच्याकडे.
ಮಾಮ ನಾಯ್.
ವಾ, ಚೂಟಾದ ಕಡಿತದ. ಬಿಡ್ ಬಿಡ್, ತಾನೇ ಹೋತದ.
ಬಿಡ್ ಬಿಡ್ ಬಿಡ್, ತಾನೇ ಹೋಲ್ ಬಿಡ.
ಅದು ಗ್ರೀನ್ ಅಂತ ತೆಗಿಬೇಕು.
ಹಾ, ಮಾಡ್ಲತ್ತ.
ಏನಾಯ್ತು? ಅಂಜಾತದ.
काढ. ग्रीन बघ कसं बसलंय.
ಮಾಡಿದ್ರೆ ಹೋತದ ಅದು.
ಅಂಕಲ್ ಬೈತಾರ ನೋಡ್ರಿ.
एकदमच उठलं.
ಬಿಡ್ ಬಿಡ್, ಒಳಗ್ ಬಿಡ್ದ ಅದಕ್ಕೆ.
ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.